ಇಲ್ಲಿ ಸ್ಪೆಷಲಿ ಕೆಲವೊಂದು ವ್ಯಕ್ತಿಗಳನ್ನು ಮಾತ್ರ ಕೇವಲ ಬಿಟ್ಟೋದ್ರು ಅಂತ ಮಾತ್ರಕ್ಕೆ ಮೋಸಗಾರರು ಅಂತ ಹೇಳೋದು ಕೂಡ ತಪ್ಪಾಗ್ಬಿಡುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಷ್ಟೋ ಜನಗಳ ಪರಿಸ್ಥಿತಿ ನೀವು ನಂಬ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಸತ್ಯವಾಗ್ಲೂ ಎಷ್ಟೋ ಜನಗಳ ಪರಿಸ್ಥಿತಿ ಹೆಂಗಾಗಿದೆ ಅಂತ ಅಂದರೆ, ಅವ್ರ ಬದುಕಲ್ಲಿ ಅವರು ತುಂಬಾ ನಂಬಿದಂಥ ವ್ಯಕ್ತಿ, ಇವ್ರು ಕೊನೆವರೆಗೂ ಇರ್ತಾರೆ ಅಂದ್ಕೊಂಡಂಥ ವ್ಯಕ್ತಿ, ಹಿಂಗೆ ನನ್ನ ಜೊತೆಗಿರ್ತಾರೆ, ಇವ್ರ ಜೀವನದಲ್ಲಿ ನಾನು ನಾನು ಮಾತ್ರ ಇದ್ದೀನಿ ಅಂತ ಅಂದುಕೊಂಡಂಥ ವ್ಯಕ್ತಿಗಳಿಗೆ ನಂಬಿಕೆ ಮೇಲೆ ಹೊಡೆತ ಬಿದ್ದು ಕೂಡ ದೂರ ಆಗಿದ್ದಾರೆ. ಅಂದರೆ ಅವ್ರು ನಂಬಿದಂಥ ವ್ಯಕ್ತಿನೇ ಅವ್ರ ಕಣ್ಮುಂದೆನೇ ಮತ್ತೊಬ್ಬರ ಜೊತೆ ಇದ್ದದ್ದನ್ನು ನೋಡಿ ಕೂಡ, ಅಂದರೆ ಮತ್ತೊಬ್ಬರ ಜೊತೆ ಇದ್ದಿದ್ದನ್ನು ನೋಡಿ ಕೂಡ ಎಷ್ಟೋ ಜನ ಅವ್ರು ಚೆನ್ನಾಗಿರಲಿ ಬಿಡಪ್ಪ ಅವ್ರ ಪಾಡಿಗವರು ಅಂತ ಎಷ್ಟೋ ಜನ ಅಂಥವ್ರನ್ನ ಬಿಟ್ಟು ತುಂಬ ದೂರ ಇದ್ದಾರೆ. ಆದರೆ ಅಂಥವ್ರಿಗೆಲ್ಲ ಸಿಗ್ತಾ ಇರೋ ಪಟ್ಟ ಏನಂತ ಅಂದರೆ ಬಿಟ್ಟೋಗ್ಬಿಟ್ರು ಮೋಸಗಾರರು ಅನ್ನೋ ಪಟ್ಟ ಸಿಗ್ತಾ ಇದೆ. ಆದರೆ ಸತ್ಯ ಹೇಳ್ಬೇಕಂದ್ರೆ ಅವರು ಮೋಸಗಾರರು ಅಲ್ಲ, ಮೋಸ ಹೋದವರು, ನೊಂದಂಥವ್ರು. ಹೆಂಗೆ ಹೇಳೋಕ್ಕಾಗತ್ತೆ ಅವ್ರ ನೋವನ್ನ? ತುಂಬಾ ಹಚ್ಕೊಂಡ್ಬಿಟ್ಟಿರ್ತಾರೆ, ತುಂಬಾ ಪ್ರೀತಿ ಮಾಡಿರ್ತಾರೆ, ಅವ್ರು ತುಂಬಾ ಇಷ್ಟಪಟ್ಟಂಥ ವ್ಯಕ್ತಿನೇ ಮತ್ತೊಬ್ಬರ ಜೊತೆ ಕಣ್ಮುಂದೆನೇ ಇದ್ದಾಗ ಹೆಂಗೆ ಸಹಿಸೋಕ್ಕಾಗತ್ತೆ? ಆಗಲ್ಲ ಅಲ್ವಾ? ಅವ್ರ ನೋವನ್ನು ಕೂಡ ಮತ್ತೊಬ್ಬರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಹೆಂಗಿದೆ ಅಂದರೆ, ನೋವಿಗೆ ಸ್ಪಂದಿಸೋರ್ಗಿಂತ ಅವ್ರ ನೋವನ್ನು ನೋಡಿ ನಗೋರೇ ಜಾಸ್ತಿ. ಅಂಥ ಹೃದಯಗಳಿಗೆ ಸಿಗ್ತಿರೋ ಪಟ್ಟ ಏನಂದರೆ ಮೋಸಗಾರರು ಅಂತ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ನೇಹಿತರೆ, ಯಾರ ಮನಸ್ಸಲ್ಲಿ ಏನು ನೋವಿರುತ್ತೋ ಯಾರಿಗೆ ಗೊತ್ತೋ, ಯಾರ ಮನೆ ಪರಿಸ್ಥಿತಿ ಹೆಂಗಿರುತ್ತೋ ಯಾರಿಗೆ ಗೊತ್ತೋ. ಸಾಧ್ಯವಾದರೆ ಒಬ್ಬರ ನೋವಿಗೆ ಸ್ಪಂದಿಸೋಣ, ಅದನ್ನು ಬಿಟ್ಟು ಮತ್ತೊಬ್ಬರ ನೋವನ್ನ ನೋಡಿ ನಗುವಂಥ ನಾವು ದಡ್ಡತನವನ್ನು ಎಂದಿಗೂ ಕೂಡ ಬೇರೆಯವ್ರ ಥರ ಮಾಡೋದು ಬೇಡ ಅಂತ ನನ್ನ ಆಸೆ. ಅದಕ್ಕೋಸ್ಕರ ಎಷ್ಟೋ ಜನ ಜೀವಂತ ಶವವಾಗಿ ಕೂಡ ದೂರದಲ್ಲಿದ್ದು ಬದುಕ್ತಾ ಇದ್ದಾರೆ. ಆ ನೊಂದಂಥ ಮನಸ್ಸುಗಳಿಗೆ ಆ ದೇವರು ಎಲ್ಲವನ್ನು ತಡ್ಕೊಂಡು ಹೊಸ ಜೀವನವನ್ನು ಪ್ರಾರಂಭ ಮಾಡುವಂಥ ಶಕ್ತಿನ ಕೊಡಲಿ ಅಂತ ನಾನು ನಿಮ್ಮ ಮುಖಾಂತರ ನನ್ನ ಮುಖಾಂತರ ಕೇಳ್ಕೊತಾ ಇದ್ದೀನಿ ಆ ದೇವ್ರ ಹತ್ರ. ಯಾಕಂದರೆ ಹಸಿದವರಿಗೆ ಒಂದು ತುತ್ತು ಊಟ ಎಷ್ಟು ಮುಖ್ಯನೋ, ನೊಂದ ಜೀವಗಳಿಗೆ ಎರಡು ಸಮಾಧಾನದ ಮಾತು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಈಗ ಹೊಟ್ಟೆ ಹಸುವಾಯ್ತಂದರೆ ಕಾಡಿ ಬೇಡಿ ಆದರೂ ಏನಾದರೂ ಮಾಡಾದರೂ ಊಟ ಮಾಡ್ಬೋದು, ಅಥವಾ ಎಲ್ಲಾದ್ರೂ ಅಂಗಡಿಲಿ ಹೋಗಾದರೂ ಕೂಡ ನಾವು ಏನಾದ್ರು ತಗೊಂಡು ಊಟ ಮಾಡ್ಕೊಬೋದು. ಆದರೆ ನೋವನ್ನು ಮರೆಯೋಕ್ಕೆ ಆಗಲ್ಲ ಅಲ್ವಾ? ನೋವನ್ನು ಮರೆಸೋ ಶಕ್ತಿ ಇರೋದು ಎಲ್ಲಿ? ನೊಂದ ಮನಸ್ಸುಗಳಿಗೆ ಎರಡು ಸಮಾಧಾನದ ಮಾತು ಎಲ್ಲಿ ಸಿಗುತ್ತೋ ಅಲ್ಲಿ ಮಾತ್ರ. ತುಂಬ ಜನ ಹೆಂಗಾಗಿದೆ ಅಂದರೆ ಕೆಲವೊಂದು ಘಟನೆಗಳನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇರಲ್ಲ. ಯಾಕಂದರೆ ಇವ್ರ ಮನೆ ಪರಿಸ್ಥಿತಿನ ನೋಡಿ ನಗೋರೇ ಜಾಸ್ತಿ, ಇವ್ರ ನೋವನ್ನು ನೋಡಿ ನಗೋರೇ ಜಾಸ್ತಿ. ಅಯ್ಯೋ ಮುಂದೆ ಚೆನ್ನಾಗಿ ಮಾತಾಡೋದು, ಇಷ್ಟೊಂದು ನೋವಿದೆ ಪಾಪ, ಹಿಂಗಾಗಬಾರ್ದಿತ್ತು ಅನ್ನೋದು, ಬಟ್ ಕರೆಕ್ಟಾಗೇ ಆಗಿದೆ ಅವರಿಗೆ ಅಂತ ಹಿಂದೆ ಮಾತಾಡ್ತಾರೆ. ಈ ಥರ ನೋವನ್ನ ತುಂಬ ಜನ ಅನುಭವಿಸಿದ್ದಾರೆ. ನಿಮಗೂ ಕೂಡ ಎಲ್ಲೋ ಒಂದು ಕಡೆ ಅನುಭವ ಆಗಿದೆ ಅನ್ನೋ ಗೊತ್ತಿಲ್ಲ ನನಗೆ. ಆದರೆ ಸತ್ಯವಾಗ್ಲೂ ಹೇಳ್ತೀನಿ, ಮತ್ತೊಬ್ಬರ ನೋವನ್ನ ನೋಡಿ ನಗುವಂಥ ಕೆಲಸ ನಾವು ಯಾವತ್ತೂ ಕೂಡ ಮಾಡೋದು ಬೇಡ. ಈ ಇಲ್ಲಿ ಭೂಮಿ ಮೇಲೆ ಹೆಂಗಿದೆ ಅಂದರೆ ನೋವು, ನಲಿವು, ಸುಖ, ದುಃಖ ಅನ್ನೋದು ಎಲ್ಲರ ಜೀವನದಲ್ಲೂ ಬರುತ್ತೆ. ಇವತ್ತು ನಾನು ತುಂಬಾ ನಗ್ನಗ್ತಾ ಬಿಂದಾಸಾಗಿರ್ಬೋದು, ಆದರೆ ಮುಂದೊಂದಿನ ನಾನು ಕಣ್ಣೀರು ಹಾಕುವಂಥ ಪ ಪ್ರಸಂಗ ಬಂದೇ ಬರುತ್ತೆ. ಅದಕ್ಕೆ ಆ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾರೆ ಅಂದರೆ, ಎಲ್ಲವನ್ನು ಸಮನಾಗಿ ಸ್ವೀಕರಿಸುವಂಥ ಒಂದು ಪಾಠವನ್ನು ಯಾರು ಕಲಿತಾರೋ, ಪಾಠವನ್ನು ಯಾರು ಅರ್ಥ ಮಾಡ್ಕೊತಾರೋ, ಒಂದು ಬುದ್ಧಿಯನ್ನು ಯಾರು ಕಲಿತಾರೋ ಅವರು ಮಾತ್ರ ಸುಖ ದುಃಖಗಳಲ್ಲೂ ಕೂಡ ನಾರ್ಮಲ್ ಆಗಿರ್ತಾರೆ. ಅಂದರೆ ಸುಖ ದುಃಖಗಳನ್ನು ಯಾರು ಸಮನಾಗಿ ಸ್ವೀಕರಿಸ್ತಾರೋ ಅವ್ರು ಎಂಥ ಕಷ್ಟಗಳಿಗೂ ಕೂಡ ಕುಗ್ಗಲ್ಲ, ಸುಖ ಬಂದಾಗ ಗರ್ವದಿಂದ ಮೆರೆಯಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಕೆಲವೊಂದು ಆ ಆ ಭಗವಂತ ಹೇಳಿದಂಥ ಸತ್ಯಗಳು ಹೆಂಗಿದೆ ಅಂದರೆ, ನಮ್ಮ ಜೀವನದಲ್ಲಿ ಕೆಲವೊಂದು ಸಲ ನಮ್ಮ ಕಣ್ಮುಂದೆ ನಡೆದಾಗ ಸತ್ಯ ಅಲ್ಲಪ್ಪ, ಎಷ್ಟು ಸತ್ಯ ಹೇಳಿದ್ದಾರೆ ದೇವರು ಅಂತ ನಮಗೊಂಥರ ಆಶ್ಚರ್ಯ ಆಗುತ್ತೆ.